ನೀಡಿರ್ತಾರೆ. ನೆಹರೂರವರು ವಿದೇಶಿ ಗಣ್ಯರಿಗೆ ಇವರನ್ನ ಪರಿಚಯಿಸುವಾಗ, ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ನನ್ನ ಮಂತ್ರಿಮಂಡಲದ ವಜ್ರವಾಗಿದ್ದಾರೆ ಅಂತ ಅವ್ರನ್ನ ಪರಿಚಯ ಮಾಡಿಕೊಡ್ತಾ ಇದ್ರು. ನೆಹರೂರವರು ಒಂದು ದಿನ ತಮ್ಮ ಲೈಫನ್ನೇ ಹಾಳು ಮಾಡ್ಕೊತಾರೆ. ಅದು ಹೇಗೆ ಅಂದ್ರೆ, ಒಂದು ಗಾಢವಾದ ಕತ್ತಲು, ಅಂದ್ರೆ ರಾತ್ರಿ, ಅಲ್ಲಿ ಒಂದು ದೀಪ ಉರಿತಾ ಇರ್ತದೆ. ಆ ದೀಪದ ಬಳಿ ಈ ಚಿಟ್ಟೆಗಳೆಲ್ಲ ಅದಕ್ಕೆ ಒಂದು ಅಟ್ರಾಕ್ಷನ್ ಬರ್ತದೆ, ಆಕರ್ಷಣೆ ಒಳಗೆ ಹತ್ರ ಬರ್ತದೆ. ನಾವು ಜಾಗರೂಕರಾಗಿ ತುಂಬಾ ಕೇರ್ ತಗೊಳ್ಳೋದು ಒಳ್ಳೆಯದು ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಇದಕ್ಕಿಂತ ಹೆಚ್ಚಾಗಿ ನಮಗಾಗಲಿ ಯಾವಾಗಲೂ ಇರಬೇಕು ಅಂತ ನಾನು ಭಾವಿಸ್ತೇನೆ. ಮಕ್ಕಳು ನಿಜವಾಗಿಯೂ ಶಾಲೆ ಕಾಲೇಜಿಗೆ ಹೋಗ್ತಾ ಇದ್ದಾರಾ, ಅವರ ಫ್ರೆಂಡ್ಸ್ ಯಾರು, ಮನೆಯಲ್ಲಿ ಸರಿಯಾಗಿ ಓದ್ತಾ ಇದ್ದಾರಾ ಅನ್ನೋದನ್ನು, ಅಂದರೆ ಅವರು ಮೊಬೈಲ್, ಇಂಟರ್ನೆಟ್ ಚಾಟಿಂಗ್ ಮಾಡೋದು, ವಾಟ್ಸಪ್, ಫೇಸ್ಬುಕ್ ಇದೇ ಅವರ ಪರ್ಫಾರ್ಮೆನ್ಸ್ ಕಡಿಮೆ ಆಗೋದು. ನಿಮ್ಮ ಆಸೆನ ಅವರು ಯಾವಾಗಲೂ ತಣ್ಣೀರು ಹರಿಸ್ಬಿಡ್ತಾರೆ. ದೇರ್ಫೋರ್ ರಚಿಸಿದ್ದಕ್ಕಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಸಂವಿಧಾನ ಶಿಲ್ಪಿ, ಆಧುನಿಕ ಭಾರತದ ನಿರ್ಮಾಪಕ, ಸಮಾಜದ ಪ್ರವರ್ತಕ ಎಂದು ಪರಿಗಣಿಸಿ ಡಾಕ್ಟರ್ ಆಫ್ ಲಾ ಪದವಿಯನ್ನು ನೀಡಿದೆ. 1953ರಲ್ಲಿ ಆಂಧ್ರ ಪ್ರದೇಶದ ಉಸ್ಮಾನಿಯಾ ವಿಶ್ವವಿದ್ಯಾಲಯ ಸಂವಿಧಾನದ ಸೇವೆಯನ್ನು ಪರಿಗಣಿಸಿ ಡಾಕ್ಟರ್ ಆಫ್ ಲಿಟರೇಚರ್ ಅನ್ನು ಎಂಬ ಗೌರವ.
ಅಗ್ರಗಣ್ಯ ನಾಯಕರಾದಂಥ ಶ್ರೀಯುತ ಉಮೇಶ್ ಜಾಧವ್ ರವರು. ದಯಮಾಡಿ ವೇದಿಕೆಯಲ್ಲಿ ವೇದಿಕೆ ಅಭಾಸ ಆಗೋದು ಬೇಡ. ಈಗ ತಾನೇ ನ್ಯಾಯಮೂರ್ತಿಗಳು ನಮ್ಮನ್ನ ಹೇಳಿದ್ದಾರೆ, ವೇದಿಕೆ ಅಂತ ಅಂದ್ರೆ ಹೇಗಿರ್ಬೇಕು ಅಂತ. ದಯಮಾಡಿ ಕಾರ್ಯಕಾರಿ ಸಮಿತಿಯವರು ಸ್ವಲ್ಪ ಸ್ವಾಗತವನ್ನು ಬಯಸಬೇಕು ಅಂತ ವಿನಂತಿಸ್ಕೊಳ್ತೀನಿ. ಧನ್ಯವಾದಗಳು ಸರ್. ಇದೀಗ ನೂತನವಾಗಿ ಜಿಲ್ಲಾಧ್ಯಕ್ಷರಾಗಿ ಪದ
the Hindu code bill ಅನ್ನ ರಚನೆ ಮಾಡಿ ಪಾರ್ಲಿಮೆಂಟ್ ಅಲ್ಲಿ ಮಂಡಿಸಿದ್ರು. ಸಂಪ್ರದಾಯವಾದಿಗಳಿಂದ ಕೂಡಿದ ಪಾರ್ಲಿಮೆಂಟ್ನ ಸಭೆಯಲ್ಲಿ ಮಹಿಳೆಗೆ ಹಿಂದೂ ಕೋಡ್ ಬಿಲ್ ನಲ್ಲಿ ಕೇಳದ ಹಕ್ಕುಗಳನ್ನು ನಿರಾಕರಿಸಲಾಯಿತು. ಈ ಹಿಂದೂ ಕೋಡ್ ಬಿಲ್ನ ಪ್ರಮುಖ ನಾಲ್ಕು ಅಂಶಗಳು ಏನೇನು ಇದ್ವು ಅಂದ್ರೆ, ಮಹಿಳೆಯೇ ಕೂಡ ತನ್ನ ಪತಿಯನ್ನ ಆಯ್ಕೆ ಮಾಡುವ ಹಕ್ಕು ಒಂದು ಅದರಲ್ಲಿ ಒಳಗೊಂಡಿತ್ತು. ಪುರುಷರ ಹಾಗೆ.
ಬರೀ ಮುಂದೆ ನಾವೇನ್ ಮಾಡ್ತಾ ಇದ್ದೀವಿ, ಇದೇ ಭವನದಲ್ಲಿ ಇನ್ನು ಮೂರ್ನಾಲ್ಕು ಫ್ಲೋರ್ ಕಟ್ಟಿ IAS ತರಬೇತಿ, KAS ತರಬೇತಿಗಳು, ಅನಾಥ ಮಕ್ಕಳಿಗೆ ಒಂದು ಏನಾದ್ರು ಒಂದು ವಿದ್ಯಾಸಂಸ್ಥೆ ಕ್ಷೇತ್ರದಲ್ಲಿ ಕೊಡ್ತಕ್ಕಂಥದ್ದು, ಮತ್ತೆ ನಮ್ಮ ಕಸೂತಿ ತರಬೇತಿ ಕೇಂದ್ರಗಳನ್ನು ಮಾಡುವುದು, ಮತ್ತೆ ನಮಗೆ ಟ್ರೈನಿಂಗ್ ಏನಿದೆ ನಮ್ಮ ಜಾತಿ ಮಕ್ಕಳಿಗೆ ಪಾಪ ಯಾವ ತರ ಉದ್ಯೋಗಗಳಿಲ್ಲ, ಅದಕ್ಕೋಸ್ಕರ ಅದಕ್ಕೆ ಎಂಪ್ಲಾಯ್ಮೆಂಟ್ ಸ್ಕೀಮ್ ಏನಾದ್ರು ಒಂದು, ಆಮೇಲೆ ಕರ್ನಾಟಕ ಬಂಜಾರ ಗೃಹ ನಿರ್ಮಾಣ ಸಂಘ ಮಾಡಿದೀವಿ ನಾವು. ಬಹಳ ಮುಖ್ಯ ನೋಡಿ ಇದು. ಕರ್ನಾಟಕ ಬಂಜಾರ ಗೃಹ ನಿರ್ಮಾಣ ಸಹಕಾರ ಸಂಘ. ಈ ಸಂಘದ ಅಡಿಯಲ್ಲೇ ಇದೆ. ಅದೇ ಡೈರೆಕ್ಟರ್ಗಳು 16 ಜನ ಇದ್ದಾರೆ. ನಾವು ಜಮೀನು ಕೇಳಿದ್ದೀವಿ ಈಗ ಸರ್ಕಾರದಿಂದ. ಸರ್ಕಾರ ನಮಗೆ ಜಮೀನು ಕೊಟ್ಟರೆ ನಾವು ಯಾವ ತರ ಈ ತೊಂದರೆ ಇದ್ದೇವೆ, ನಮಗೆ ಯಾರು ನಿರಾಶ್ರಿತರಿದ್ದಾರೆ, ಯಾರು ನಿವೇಶನಗಳಿಲ್ಲ ಅಂತವ್ರಿಗೆ ನಾವು ಕಡಿಮೆ ದರದಲ್ಲಿ ನಿವೇಶನ ಕೊಡಬೇಕು ಅಂತೇಳಿ ಆಫ್ಟರ್ ಆಲ್ ನಾವು ಶೇರ್ಸ್ 2500 ಜನನ ಇದನ್ನ ಶೇರ್ ಮಾಡಿದೀವಿ. ಶೇರ್ ಸದಸ್ಯರಾಗಿದ್ದಾರೆ. ಅವ್ರಿಗೆ ಇವತ್ತು ನಾವು ಇಟ್ಕೊಳ್ಬೇಕಾಯ್ತು, ಶೇರ್ ಸರ್ಟಿಫಿಕೇಟ್ ಕೊಡ್ಲಿಕ್ಕಾಗಲ್ಲ, ಯಾಕೆಂದ್ರೆ ಇಂಥ ದೊಡ್ಡ ಸಮಾವೇಶದಲ್ಲಿ ಕೊಡ್ಲಿಕ್ಕಾಗಲಿಲ್ಲ. ಅದಕ್ಕೆ ನಾವು ನಿಮ್ಗೆಲ್ಲರೂ ಆಭಾರಿಯಾಗಿ ಮುಂದಿನ ದಿನಗಳಲ್ಲಿ ಅವ್ರು ಕೇಳ್ತಕ್ಕಂಥ ಪ್ರಶ್ನೆಗೆ ನಾವು ಏನಾದ್ರು ಒಂದು ಅಚೀವ್ಮೆಂಟ್ ಮಾಡಿ ಆಮೇಲೆ ಇಂಥದ್ದು ಮಾಡಿದೀವಿ ಅಂತ ಬರೀ ಆಶ್ವಾಸನೆ ಕೊಡೋಕೆ ನಮ್ಮ ಸಂಘದಲ್ಲಿ ಹಣ ಇಲ್ಲ. ಏನು ಅದು ಮುಖ್ಯ. ಹಣ ಇದ್ದರೆ ಏನ್ ಬೇಕಾದ್ರೂ ಮಾಡ್ಬೋದು, ಹಣ ಇಲ್ಲ. ಅದಕ್ಕೆ ಅಷ್ಟೇ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮುಖ್ಯವಾದದ್ದಂದ್ರೆ ಸಂತ ಸೇವಾಲಾಲ್ ಜಯಂತಿ ಮತ್ತು ಅಂಬೇಡ್ಕರ್ ಜಯಂತಿಯನ್ನು ಆಚರಣೆ ಮಾಡಬೇಕು. ಜೊತೆಗೆ ಮುಖ್ಯವಾಗಿ ನಮ್ಮ ಸಂಘದ ಪ್ರಧಾನ ಕಚೇರಿಯನ್ನು ಪ್ರಾರಂಭ ಮಾಡಬೇಕಾಗಿತ್ತು. ಆ ಉದ್ಘಾಟನೆ ಮಾಡಲಾಗಿದೆ. ಎರಡನೇದ್ದು, ಮೂರನೇದ್ದು, ನಮ್ಮ ಮುರಳಿ ಅವರು ತೀರ್ಕೊಂಡದ್ರಿಂದ ಅವರ ಪ್ರಯುಕ್ತ ತ್ರಿರಂಗವನ್ನ, ಸೈನಿಕ ಅವ್ರ ಪರವಾಗಿ ಆ ತ್ರಿರಂಗವನ್ನ ಇಡೀ ನಮ್ಮ ಜ್ಞಾಪಕಾರ್ಥವಾಗಿ ನಾವು ಮಾಡಿದ್ದೀವಿ. ಇನ್ನು ಉಳಿದಿದ್ದ ವಿಷಯ ಅಂದ್ರೆ, ನಾವು ಬಂಜಾರರಾಗಿ ಮೀಸಲಾತಿ ಬಗ್ಗೆ ಹೊಡೆದಾಡ್ತಾ ಇಲ್ಲ. ನಾವು ನಮ್ಮ ಜನಗಣತಿ ಆಗಬೇಕು. ನಾವೆಲ್ಲ ಗುಡ್ಗಾಡ್ ಪ್ರದೇಶದಲ್ಲಿದ್ದೀವಿ. ಆ ಗುಡ್ಗಾಡದ ಪ್ರದೇಶಕ್ಕೆ ಹೋಗಿ ಆ ಜನಗಣತಿನ ಸರಿಯಾಗಿ ಮಾಡಿ ಅಂತ ನಾವು ಕೇಳ್ಕೊಳ್ಳೋದು ಮುಖ್ಯ ವಾಹಿನಿ ಮುಖಾಂತರ. ಇದು ಒಂದನೇದು. ಎರಡನೇದ್ದು, ನಮ್ಮಲ್ಲಿ ನಮ್ಮ ಜನಾಂಗದಲ್ಲಿ ಇಬ್ಬರು IAS ಮತ್ತು IFS ನಲ್ಲಿ ಅವರು ಸೆಲೆಕ್ಟ್ ಆದ.
ಇವತ್ತಿನ ದಿವಸ 8/6/2025ರಂದು ಬೆಂಗಳೂರಲ್ಲಿ ನಮ್ಮ ಬಂಜಾರ ಭವನ ಕಲ್ಯಾಣ ಮಂಟಪದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ನಮ್ಮ ಧರ್ಮಗುರು ಆದ ಸೇವಾಲಾಲ್ ಮಹಾರಾಜ್ ಅವರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ನಾವು ಇವತ್ತು ಇಲ್ಲಿ ಮಾಡಿದ್ದೀವಿ. ಹಾಗೂ ನಮ್ಮ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ನೂತನವಾಗಿ ಆಗಿರುವ ಕಟ್ಟಡವನ್ನು ಉದ್ಘಾಟನೆ ಮಾಡಿದ್ದೀವಿ ಸರ್. ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ರಾಜ್ಯದಿಂದ ಗಣ್ಯ ಗಣ್ಯ ವ್ಯಕ್ತಿಗಳು ಬಂದಿದ್ದರು. ನಮ್ಮ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಸಂಘದ ಅಧ್ಯಕ್ಷರಾದ ಎನ್.ಆರ್. ನಾಯಕ್ ಅವರು ಬಂದಿದ್ದರು. ಮತ್ತು ನಮ್ಮ ಮಾಜಿ MP ಮತ್ತು ಈಗ ಹಾಲಿ ಆಲ್ ಇಂಡಿಯಾ ಬಂಜಾರ ಸೇವಾ ಸಂಘದ ಅಧ್ಯಕ್ಷ, ರಾಷ್ಟ್ರದ ಅಧ್ಯಕ್ಷ ಆದ ಶ್ರೀಮಾನ್ ಡಾಕ್ಟರ್ ಉಮೇಶ್ ಜಾಧವ್ ಅವರನ್ನು ಬಂದಿದ್ದರು. ಮತ್ತು ಮೇಲಾಗಿ ಸಿದ್ದನಾಯಕರು ಇದ್ದರು, ಸಾಕಷ್ಟು ಜನರಿದ್ದರು.
ಸಾಕಷ್ಟು ಜನ ಇರೋದು. ಪ್ರೋಗ್ರಾಮ್ ಮಾತ್ರ ಒಳ್ಳೆ ಕಾರ್ಯಕ್ರಮ ಆಗಿದೆ. ಎಲ್ಲ ಎಲ್ಲ ರೀತಿಯಿಂದ ಆಗಿದೆ. ಮೇಲಾಗಿ ಇಲ್ಲಿಂದ ನಾವು ತಿರಂಗ ಯಾತ್ರಾನು ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ್ನಿಂದ ಎಲ್ಲ ಕಡೆ ಒಂದು ರೌಂಡ್ ಹೊಡೆದು ಬಂದಿವಿ, ಅದನ್ನು ಮಾಡಿದ್ದೀವಿ. ತಾವು ಎಲ್ಲ ಸಹಕಾರನ ಕೊಟ್ರಿ, ಜನರನ್ನು ಸಹಕಾರ ಕೊಟ್ಟರೆ ಎಲ್ಲರೂ ತಮ್ಮೆಲ್ಲರಿಗೆ ಧನ್ಯವಾದ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ನಮ್ಮ ಕಲಬುರಗಿ, ನಾನು ಕಲ್ಯಾಣ ಕರ್ನಾಟಕ ಪ್ರದೇಶ ಬಂಜಾರ ಸೇವಾ ಜಿಲ್ಲಾಧ್ಯಕ್ಷ, ಕಲಬುರಗಿ ಘಟಕ.
ಮಾಡ್ಕೊಂಡು ಅವ್ನ ಕಾಲು ಎಳೆಯೋದು, ಅವ್ನ್ ಪ್ರೋತ್ಸಾಹ ಕೊಡದೇ ಇರೋದು, ಅವ್ನ್ ನಿಲ್ಸೋದು, ಇಂಥದ್ದೆಲ್ಲ ಬಿಡ್ಬೇಕು. ಅವಾಗ ನಿಜವಾದ ನಾಯಕತ್ವ ಗುಣಗಳನ್ನ ನಮ್ಮ ಅಕಾಡೆಮಿ ಬೇಕಾದ್ರೆ ನಾವು ತರಬೇತಿ ಕೊಡ್ತೀವಿ ನಿಮ್ಗೆ. ಕಲೀರಿ, ಒಂದು ಕಾರ್ಯಕ್ರಮ ರೂಪಿಸೋದು ಹೇಗೆ ಕಲೀರಿ, ಒಂದು ನಾಯಕತ್ವದಲ್ಲಿ ಏನೆಲ್ಲ ಅಂಶಗಳನ್ನ ಗಮನಿಸ್ಬೇಕು ಅನ್ನೋದನ್ನ ಕಲಿಬೇಕಾಗತ್ತೆ. ವಿದ್ಯಾರ್ಥಿಗಳಿಗೆ ಹೇಳ್ಬೇಕಾಗತ್ತೆ, ಸ್ಟೂಡೆಂಟ್ ಹೇಳ್ಬೇಕಾಗತ್ತೆ. ನಾಯಕರಾಗೋದಷ್ಟು ಸುಲಭ ಅಲ್ಲ. ನಾಯಕತ್ವದ ಗುಣಗಳು 42 ಗುಣ ಪ್ರಮುಖವಾಗಿದ್ದಾವೆ. ಆ 42 ಗುಣಗಳನ್ನ ಯಾರು ಅಳವಡಿಸ್ಕೊಳ್ತಾರೆ ಅವ್ರು ನಾಯಕರಾಗ್ತಾರೆ. ಅದನ್ನ ಮುಂದಿನ ನಾವು ತರಬೇತಿ ಮಾಡ್ತೀವಿ, ಜಾಗೃತಿ ಮೂಡಿಸ್ಬೇಕು ಅಂತ.
ಪದಾಧಿಕಾರಿಗಳ ಒಂದು ಅಧ್ಯಕ್ಷರು ಎಲ್ಲದು ಸ್ಥಾನ ಎಲ್ಲ ಕೊಟ್ಟಿದ್ದಾರೆ, ಏನ್ ಹೇಳಿಕ್ ಇಷ್ಟಪಡ್ತೀರಾ? ನಿಮ್ಗೆ ಆಯ್ಕೆ ಮಾಡಿದ್ರೆ ಏನ್ ಹೇಳಿ?
ಏನಿಲ್ಲ ಸರ್, ರಾಜ್ಯಾಧ್ಯಕ್ಷರ NR Nayak, ಪ್ರಧಾನ ಕಾರ್ಯದರ್ಶಿ ಸಿದ್ದನಾಯಕ್ ಸರ್, ಎಲ್ರಿಗೂ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀವಿ. ಸಮಾಜದ ಜೊತೆ ಜೊತೆಗೆ ಸಮಾಜಮುಖಿ ಕೆಲಸಗಳು, ಸಮಾಜ ಇಲ್ಲಿ ಒಗ್ಗೂಡಿಯಾಗಿ ಇಲ್ಲಿ ಬಂದು ಉಳ್ಕೊಳ್ಳೋಕೆ ಮತ್ತು ಇಲ್ಲಿ ಪ್ರತಿಯೊಂದು ಸಭೆ ಸಮಾರಂಭಗಳು ಎಲ್ಲಾ ಸಮಾಜದ ವ್ಯಕ್ತಿಗಳು ಒಳ್ಳೇದಾಗ್ಲಿ ಅಂತ ಇದೇನು ಅಷ್ಟು ದೊಡ್ಡ ಭವನ ನಿರ್ಮಾಣ ಮಾಡಿ ಇವತ್ತು ಸಮಾಜಕ್ಕೆ ಒಂದು ಸಣ್ಣ ಕೊಡುಗೆ ಕೊಟ್ಟಿದಾರಲ್ಲ ಸರ್, ಅದು ಎಲ್ಲಾ ಇಡೀ ಬಂಜಾರ ಸಮಾಜದ ವತಿಯಿಂದ ತುಂಬ ಹೃದಯ ಹೇಳಕ್ ಇಷ್ಟಪಡ್ತೀನಿ ಸರ್.
ಸರ್, ನಿಮ್ನ ಆಯ್ಕೆ ಮಾಡಿ ಇವತ್ತು ನಿಮ್ಗೆ ಒಳ್ಳೆ ಪೋಸ್ಟ್ ಕೊಟ್ಟಿದ್ದಾರೆ. ಸೊ ಮುಂಬರುವ ದಿನಗಳಲ್ಲಿ ನಿಮ್ಮ ಕೆಲಸ ಕಾರ್ಯಕ್ರಮಗಳು, ಯೋಜನೆಗಳು ಯಾವ ತರ ಇರುತ್ತೆ?
ಏನಿಲ್ಲ ಸರ್, ಇವತ್ತು ಕೊಟ್ಟಿರ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿ ಸಮಾಜ.